ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲೆನಾಡ ಗೆಳೆಯ. ಮಲೆನಾಡ ಗೆಳೆಯ Youtube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಮಲೆನಾಡಿನಲ್ಲಿ ಭತ್ತ ನಾಟಿ ಮಾಡಿ ಅದನ್ನು ಕಿತ್ತು ಸಸಿ ನೆಡೋದು ಹೇಗೆ ಅಂಥೇಳಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಾನು. ಬೀಜ ಹೇಗೆ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ಇದು ಏನು ನೋಡ್ತಾ ಇದ್ದೀರಾ ನೀವು ಇವಾಗ, ಇದು ಹಾಳಿ ಅಂತ ಕರಿತೀವಿ. ಈ ಥರ ಬದು ಮಾಡಿಕೊಂಡು ಹಳೆ ಹಾಳಿನೇ ಏನಿರುತ್ತೆ ಅದನ್ನು ಸ್ವಲ್ಪ ಕೆತ್ತಿ ಕ್ಲೀನಾಗಿ ಮಣ್ಣನ್ನೆಲ್ಲ ಈ ಥರ ಈಗ ಗುದ್ಲಿನಲ್ಲಿ ಮಣ್ಣನ್ನು ಸೈಡ್ ಮಾಡಿಕೊಂಡು ಆ ಮೇಲ್ಗಡೆ ಇರೋವಂಥ ಕೆನೆ ಮಣ್ಣನ್ನು ಏನು ಮಾಡ್ತೀವಿ, ಒಂದು ಸೈಡಿಗೆ ಎಳ್ಕೊತೀನಿ. ಎಳ್ಕೊಂಬಿಟ್ಟು ಗಟ್ಟಿ ಕೆಳಗಡೆ ಏನು ಗಟ್ಟಿ ಮಣ್ಣು ಬರುತ್ತೆ ಆ ಮಣ್ಣನ್ನು ಮೇಲೆ ಅದಕ್ಕೆ ಹಾಕ್ಬಿಟ್ಟು ಈಗ ತೋರಿಸ್ತೀನಿ ನೋಡಿ. ಈ ಥರ ಅದರದ್ದು ನೀವೇನು ಇದು ಆಚಾರಿ ಮೇಸ್ತ್ರಿಗಳ ಕೆಲಸ ನೋಡಿರ್ತೀರಲ್ಲ, ಮನೆ ಕಟ್ಟೋ ಅಂಥವ್ರು ಮೇಸ್ತ್ರಿಗಳು ಸಿಮೆಂಟನ್ನು ಕಲಿಸ್ಬಿಟ್ಟು ಕ್ಲೀನಾಗಿ ಮಾಡ್ತಾರಲ್ಲ, ಆ ಥರ ಗಾರೆ ಮಾಡ್ದಾಗೆ ರೈತರು ಸಹ ಗಾರೆ ಮಾಡ್ಬೋದು ಅನ್ನೋ ಒಂದು ಇಂಟೆನ್ಷನ್ ಅಂತಲೇ ಇಟ್ಕೊಳ್ಳಿ ಇದನ್ನ. ಅದೇ ಥರದಲ್ಲಿ ಕ್ಲೀನಾಗಿ ಮತ್ತೆ ಹೊಸ ಮಣ್ಣನ್ನು ಬದುವಿಗೆ ಕೊಟ್ಟು ಸೈಡಿಗೆ ಹಾಳಿ ಅಂತ ಕರಿತೀವಿ, ಹಾಳಿಗೆ ಕೊಟ್ಟು ಕ್ಲೀನಾಗಿ ಮಾಡಿ. ಅದು ಯಾಕೆ ಅಂದರೆ ನೀರು ನಿಲ್ಲೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಇನ್ನೊಂದೇನೆಂದರೆ ಯಾವುದೇ ಥರವಾದಂಥ ಒಂದು ಈ ಹಾಳಿ ಒಳಗೆ ಒಂದು ತರಹದ ಒಂದು ಹೆಗ್ಣದ ತರಹದ ಒಂದು ಜೀವಿ ಇರುತ್ತೆ. ಅದು ಬಂದ್ಬಿಟ್ಟು ಹಾಳಿನೆಲ್ಲ ಕುಣಿ ಒಳಗೆ ಹೊಟ್ಟೆ ಮಾಡಿ ಎಲ್ಲ ಹಾಳು ಮಾಡಿರುತ್ತೆ. ಅದನ್ನೆಲ್ಲ ಕ್ಲೀನಾಗಿ ಮಾಡಿ ಈ ಥರ ಮಾಡಿಟ್ಕೊಂಡಾಗ ಬೈಲಿದ್ದಾಗ ಅವು ಈ ಹಕ್ಕಿಗಳು ಬೇಟೆ ಆಡ್ತವೆ. ಅದೇ ಆ ಹಾಳಿ ಮೇಲೆ ಹುಲ್ಲು ಆ ಥರದ್ದು ಏನಾದ್ರು ಒಂದು ಸ್ವಲ್ಪ ಸದೆ ಇದೆ ಅಂತ ಆದರೆ ಅದರಲ್ಲಿ ಬಂದು ಸೇರಿಕೊಂಡು ಆ ಪ್ರಾಣಿಗಳ ಹಾವಳಿ ಜಾಸ್ತಿ ಆಗುತ್ತೆ. ಹಕ್ಕಿಗಳಿಗೆ ಅದು ಕಾಣೋದು ಇಲ್ಲ ಕ್ಲೀನಾಗಿ, ಆಮೇಲೆ ಗದ್ದೆನ ಹಾಳು ಮಾಡುತ್ತೆ, ನೀರು ನಿಲ್ಲೋದಕ್ಕೆ ಬಿಡೋದಿಲ್ಲ ಕ್ಲೀನಾಗಿ. ಆ ಥರ ಎಲ್ಲ ಸಮಸ್ಯೆಗಳು ಬರ್ತವೆ. ನೀರು ಈ ಥರ ನಿಲ್ಲೋದಕ್ಕೋಸ್ಕರ ಗದ್ದೆನಲ್ಲಿ ನೀರು ನಿಲ್ಲಿಸಿ ಮಾಡುವಂಥ ಕೃಷಿ ಬತ್ತದ ಕೃಷಿ. ನೀರಿಲ್ದೇನೂ ಮಾಡ್ಬೋದು ಈಗ ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ ಕೆಲವರೆಲ್ಲ. ಆದರೂ ನಮ್ಮ ಮಲೆನಾಡಲ್ಲಿ ಈ ಥರನೇ ಬೆಳಿತೀವಿ ನಾವು. ಈ ಥರ ಹಾಳಿ ಕ್ಲೀನಾಗಿ ಮಾಡಿಬಿಟ್ಟು ಅದನ್ನು ರೆಡಿ ಮಾಡ್ಕೊತೀವಿ. ರೆಡಿ ಇದು ಅಗೆ ಹಾಕೋದಕ್ಕೆ ಅಗೆ ಗದ್ದೆ ಅಂತಲೇ ಕರಿತೀವಿ ಇದನ್ನು. ನೀವು ಆ ಅಗೆ ಗದ್ದೆನ ಮೊದಲೇ ಹೂಡಿಟ್ಕೊಂಡಿರ್ಬೇಕು, ಟ್ರ್ಯಾಕ್ಟ್ರಲ್ಲಾಗಲಿ ಅಥವಾ ಪವರ್ ಟಿಲ್ಲರಲ್ಲಾಗಲಿ ಹೂಡಿಟ್ಕೊಂಡ್ರೆ ಈ ಥರ ಹಾಳಿ ಮಾಡೋದಕ್ಕೆ ಭಾಳ ಸುಲಭ ಆಗುತ್ತೆ. ಮಣ್ಣು ಇಲ್ಲ ಅಂದರೆ ಹೊಸ ಮಣ್ಣು ಈ ಥರ ಕ್ಲೀನಾಗಿ ಬರೋದಿಲ್ಲ. ನೀವು ಈಗ ಈ ಕಡಿತಾ ಇರೋವಂಥ ಗದ್ದೆ ಒಂದು ಬಿಟ್ಟು ಬೇರೆ ಯಾವ್ದಾದ್ರು ಸುತ್ತಲೂ ನೋಡಿದಾಗ ಫುಲ್ ಹಸಿರಾಗೆ ಕಾಣುತ್ತೆ. ಈಗ ನೋಡಿ ಹಾಳಿ ಪೂರ್ತಿ ಆಗಿರೋದನ್ನು ತೋರಿಸ್ತಾ ಇದ್ದೀನಿ. ಈ ಥರ ಕ್ಲೀನಾಗಿ ಹಾಳಿ ರೆಡಿಯಾಗಿದೆ. ಇದು ಮಧ್ಯೆ ನೀರು ಹೋಗೋದಕ್ಕೆ ಅಂತ ಬಿಟ್ಕೊಂಡಿರೋದು. ಈ ಥರ ಇರುತ್ತೆ ಹಾಳಿ. ಮೊದಲು ನಾವು ಮಣ್ಣು ಕೊಟ್ಟು ರೆಡಿ ಮಾಡಿರೋದು ಆ ಥರ ಆಗುತ್ತೆ ಹಾಳಿ. ಇವಾಗ ಮನೆಗೆ ಬಂದಿದ್ದೀನಿ. ಮನೆಯಲ್ಲಿ ಬೀಜದ ಭತ್ತ ನೆನೆಸಿದ್ದೆ.
ಸೀಡ್ಸು ನಾವು ತೊಗೊಳೋದಕ್ಕೆ ಹೋಗೋದಿಲ್ಲ, ಅಂದರೆ ಬೀಜನ ನಾವು ಖರೀದಿ ಮಾಡೋದಕ್ಕೆ ಹೋಗೋದಿಲ್ಲ. ಇಲ್ಲೇ ಹಳ್ಳಿ ಮೇಲೆ ಯಾರು ರೈತರು ಬೆಳೆದಿರ್ತಾರೆ ಅಂಥವರು ಹತ್ರ ಹೋಗಿ ಖರೀದಿ ಮಾಡ್ತೀವಿ. ಎಲ್ಲ ಒಂದೇ ಆಗುತ್ತೆ ಸೀಡ್ಸು. ನಾವು ತಕ್ಕ ನಮಗೆ ಅಂದರೆ ಲೋಕಲ್ ಸೀಡ್ಸು ಸಿಗೋದಿಲ್ಲ. ನಾವು ಹೊರಗಡೆ ಎಲ್ಲ ತೊಗೊತೀವಿ ಅಂದರೆ ಈಗ ಕೃಷಿ ಇಲಾಖೆನಲ್ಲೆಲ್ಲ ಲೋಕಲ್ ಸೀಡ್ಸು ಸಿಗೋದಿಲ್ಲ ನಮಗೆ. ಅದಕ್ಕೋಸ್ಕರ ನಾವು ಲೋಕಲ್ ಸಿಗುವಂಥ ಸೀಡ್ಸನ್ನು ತೊಗೊತೀನಿ. ನಾವು ಸಾವಯವ ಮಾಡ್ತೀನಿ, ನಾನು ಎಕ್ಸ್ಪೆಷಲಿ ನಾನು ಸಾವಯವ ಕೃಷಿ ಮಾಡ್ತೀನಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಂದು ವರ್ಷ ತಂದ್ಬಿಟ್ಟು ಅದನ್ನು ರೆಡಿ ಮಾಡ್ಕೊತೀನಿ, ನಾನೇ ಸ್ವಂತ ರೆಡಿ ಮಾಡ್ಕೊತೀನಿ ಸೀಡ್ಸ್ನ. ಈಗ ನೋಡಿ, ಈ ಗೋಣಿ ಚೀಲ ತೊಗೊತೀವಿ. ಒಂದು ಡ್ರಮ್ಮಲ್ಲಿ 200 ಲೀಟ್ರ್ ಡ್ರಮ್ಮಲ್ಲಿ ಭತ್ತನ ನೆನೆ ಹಾಕಿದ್ದೆ 2 ದಿವಸದ ಮೊದಲು. ಅದಾದಮೇಲೆ ಅದು ತೆಗೆದಾಗ ಕಣ್ಣು ಬಿಳಿ ಬಂದಿರುತ್ತೆ, ಗೊತ್ತಾಗತ್ತೆ ಅದನ್ನು ತೆಗೆದ್ರೆ ಬಿಳಿ ಬಿಳಿ ಮೂಗು ಬಂದಿರುತ್ತೆ. ಅದನ್ನು ಗೋಣಿ ಚೀಲದಲ್ಲಿ ಹಾಕ್ತೀವಿ. ಪ್ಲಾಸ್ಟಿಕ್ ಚೀಲದಲ್ಲೂ ಹಾಕ್ತಿದ್ದೆ, ಈಗ ಒಂದು 2 ವರ್ಷ ಆಯಿತು ಗೋಣಿ ಚೀಲದಲ್ಲೇ ಮಾಡ್ತಾಯಿದ್ದೀನಿ. ಮೊದಲಿಂದನೂ ನಮ್ಮ ತಂದೆಯವ್ರ ಕಾಲದಿಂದನೂ ಗೋಣಿ ಚೀಲದಲ್ಲೇ ಮಾಡ್ತಾಯಿದ್ರು ಅವರು. ಮೊದಲು ಹೇಗೆ ಅಂದರೆ ಒಂದು ಮೂಲೆಯಲ್ಲಿ ಒತ್ತಿ ಹಾಕ್ತಿದ್ರು, ಈ ಗೋಡೆದು ಕಾರ್ನರ್ ಮೂಲೆ ಬರುತ್ತಲ್ಲ ಆ ಥರದಲ್ಲಿ ಒತ್ತಿ ಹಾಕಿ ಮೇಲೆ ಮುಚ್ಚುತ್ತಿದ್ರು. ನಾವು ಅದನ್ನೀಗ ಸ್ವಲ್ಪ ಸಿಂಪ್ಲೆಸ್ಟ್ ಫಾರ್ಮ್ ಆಗಿ ಈಸಿಯಾಗಿರಲಿ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಗೋಣಿ ಚೀಲದಲ್ಲಿ ಹಾಕಿ 2 ಗೋಣಿ ಚೀಲ ಅಂದರೆ ತೊಗೊಂಡು ಹೋಗ್ಲಿಕ್ಕೂ ನಮಗೆ ಅನುಕೂಲವಾಗಿರುತ್ತೆ, ಗದ್ದೆಗಳಿಗೆ ಇಲ್ಲಿಂದ ಹೊತ್ಕೊಂಡು ಹೋಗೋಕ್ಕೂ ಅನುಕೂಲವಾಗಿರುತ್ತೆ ಅಂತ 2 ಗೋಣಿ ಚೀಲ ಮಾಡ್ಕೊತೀನಿ. ಅಪ್ರಾಕ್ಸಿಮೇಟ್ ಒಂದು 15-15 kg ಇರ್ಬೋದು. 2 ಗೋಣಿ ಚೀಲನೂ ಕ್ಲೀನಾಗಿ ಹಾಕ್ಕೊಂಡು ಡ್ರಮ್ಮಲ್ಲಿರೋದನ್ನು ಪೂರ್ತಿ ಬಳಿದು ಚೀಲಕ್ಕೆ ತುಂಬಿಕೊಂಡು ಸಪ್ರೇಟ್ ಮಾಡಿ ಗೋಣಿ ಚೀಲದಲ್ಲಿ ಇನ್ನೊಂದು ಲಾಭ ಏನು ಅಂದರೆ ಸೆಕೆ ಕ್ಲೀನಾಗಿ ಬರುತ್ತೆ. ಸೆಕೆ ಬಂದಷ್ಟು ಮೊಳಕೆ ಚೆನ್ನಾಗಿ ಬರುತ್ತೆ. ನೀವು ಪ್ಲಾಸ್ಟಿಕ್ ಚೀಲ ಆಗ್ಬಿಟ್ರೆ ಏನಾಗುತ್ತೆ, ಕಣ್ಣು ಸುಟ್ಟು ಬಿಡುತ್ತೆ, ಅದು ಹೀಟಾಗಿ ಕಣ್ಣು ಸುಟ್ಟೋಗ್ಬಿಡುತ್ತೆ. ಹಾಕ್ಬೋದು, ಪ್ಲಾಸ್ಟಿಕ್ ಚೀಲದಲ್ಲೂ ಹಾಕ್ಬೋದು, ಅದನ್ನು ಮಾಡಿದ್ದೀನಿ ನಾನು ಒಂದು 2-3 ವರ್ಷ ಪ್ಲಾಸ್ಟಿಕ್ ಚೀಲದಲ್ಲಿ ಕಂಟಿನ್ಯೂಸ್ ಹಾಕ್ತಿದ್ದೆ. ಅದಕ್ಕಿಂತನೂ ಚೆನ್ನಾಗಿ ಗೋಣಿ ಚೀಲದಲ್ಲಿ ಮೊಳಕೆ ಬರುತ್ತೆ. ಎಲ್ಲದೂ ಒಂದೇ ಒಂದೇ ಟೈಮಲ್ಲಿ ಒಂದೇ ಥರ ಮೊಳಕೆ ಬರುತ್ತೆ. ಇದನ್ನೆಲ್ಲ ಕ್ಲೀನಾಗಿ ಡ್ರಮ್ಮಲ್ಲಿರೋದನ್ನೆಲ್ಲ ಬಳಿದು ಹಾಕ್ಕೊಂಡು ಚೀಲಕ್ಕಿಟ್ಟು ಇವಾಗ ಚೀಲನ ಮತ್ತೆ ಡ್ರಮ್ ಒಳಗೆ ಹಾಕಬೇಕು. ಹೇಗೆ ಅಂದರೆ ಕೆಳಗಡೆ ಒಂದು ಕಲ್ಲಿಟ್ಬಿಟ್ಟು ಚೀಲ ಬಾಯಿ ಕಟ್ಟಿ ಕ್ಲೀನಾಗಿ, ಅದು ಬುಟ್ಟಿ ಇದೆಯಲ್ಲ ಅದರಲ್ಲಿ ಬಸ್ತು ಹೋಗುತ್ತೆ ಕ್ಲೀನಾಗಿ, ನೀರು ಬಸ್ತೋಗೋಂಥದ್ದು. ಈಗ ಮತ್ತೆ ಕಲ್ಲಿಟ್ಟು ಡ್ರಮ್ ಒಳಗೆ ಅದಕ್ಕೆ ಮತ್ತೆ ನಾ ಚೀಲ ಕಟ್ಟಿ ಅದನ್ನೇ ಎತ್ತರಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ಹೈಟಲ್ಲಿದೆ, ಒಂದು ಅರ್ಧ ಮುಕ್ಕಾಲಡಿ ಹೈಟಲ್ಲಿದೆ. ಯಾಕೆಂದರೆ ನೀರು ಕ್ಲೀನಾಗಿ ಬಸ್ತು ಹೋಗಲಿ ಅಂತ. ಬಸ್ತು ಅದ್ರ ಮೇಲೆ ಮತ್ತೆ ಪ್ಲಾಸ್ಟಿಕ್ ಚೀಲನ ಮುಚ್ತೀನಿ ನಾನು. ಹಿಂಗೆ ಇಟ್ಬಿಟ್ಟು ಮತ್ತೆ ಅದ್ರ ಮೇಲೆ ಪ್ಲಾಸ್ಟಿಕ್ ಚೀಲ ಇದೆಯಲ್ಲ, ಈ ಥರ ಪ್ಲಾಸ್ಟಿಕ್ ಚೀಲ ಮುಚ್ತೀನಿ. 2 ದಿವಸ ಆದಮೇಲೆ ಮೊಳಕೆ ಚೆನ್ನಾಗಿ ಬಂದಿರುತ್ತೆ. ಹಾಗೆ ಗದ್ದೆ ನೋಡಿ, ಹಾಗೆ ಟಿಲ್ಲರಲ್ಲಿ ಹೂಡಿ ಹೊಡೆದಿರ್ತೀವಿ. ಹೊಡೆಯೋದು ಅಂದರೆ ಮರ ನಳ್ಳಿ ಬರುತ್ತಲ್ಲ, ಮರ ಅಂತಾರೆ, ಆ ಮರದಲ್ಲಿ ಕ್ಲೀನಾಗಿ ಲೆವೆಲ್ ಮಾಡಿ ಗದ್ದೆನ ಒಂದು ದಿವಸ ಮುಂಚೆನೇ ಮಾಡಿಟ್ಟಿರ್ತೀವಿ. ಮಾರನೇ ದಿವಸ ಬಂದ್ಬಿಟ್ಟು ಈ ಥರ ಲೈನ್ ಮಾಡ್ಕೊತೀವಿ.
ಗುದ್ಲಿನಲ್ಲಿ ಲೈನ್ ಮಾಡ್ಕೊಂಡು ಮಣ್ಣನ್ನ ತಕ್ಕೊತ ಹೋಗ್ತೀವಿ. ತಕ್ಕೊಂಡು ಬೆಡ್ ಅಂತಾರಲ್ಲ, ಬೆಡ್ ಟೈಪಲ್ಲಿ ಮಾಡ್ಕೊತೀವಿ. ಮಾಡಿಕೊಂಡು ಈ ಥರ ಅಗೇನ ತೆಳುವು ಆ ಬೆಡ್ ಮೇಲೆ ಸೋಕ್ಕಂತ ಹೋಗ್ತೀವಿ, ಅಂದರೆ ಚಿಮ್ತಾ ಹೋಗ್ತೀವಿ, ತೆಳು ಹಾಕ್ಕೊತ ಹೋಗ್ತೀವಿ. ಈ ಥರ ಹಾಕೋದ್ರಿಂದ ತೆಳು ಹಾಕಬೇಕು, ತೀರಾ ದಪ್ಪ ಆದರೂ ಚೆನ್ನಾಗಾಗೋದಿಲ್ಲ, ತೀರಾ ತೆಳು ಆದರೂ ಇದಾಗತ್ತೆ, ಹಾಗೆ ಭಾರಿ ತೆಳು ಬಂದ್ಬಿಡುತ್ತೆ, ಬೇಗ ಬಂದ್ಬಿಡುತ್ತೆ, ಹೈಟ್ ಬರುತ್ತೆ ತುಂಬ. ಈ ಥರ ಒಂದು ಮೀಡಿಯಮ್ ಇದರಲ್ಲಿ ಹಾಕ್ಕೊತ ಹೋಗ್ಬೇಕು. ಈ ವರ್ಷ ಮಳೆಗಾಲ ತುಂಬ ಚೆನ್ನಾಗಿದ್ದರಿಂದ ಏನಾಗುತ್ತೆ, ಬೆಡ್ ಸ್ವಲ್ಪ ಹೈಟ್ ಮಾಡಿ ಹಾಕಿದ್ದೀನಿ ಅದಕ್ಕೆ. ತುಂಬ ದೊಡ್ಡ ದೊಡ್ಡ ಹನಿ ಬಂದಾಗ ಏನಾಗುತ್ತೆ, ಆ ಸೀಡ್ಸ್ ಎಲ್ಲ ತೊಳೆದು ಮತ್ತೆ ಕೆಳಗೆ ಬಂದ್ಬಿಡುತ್ತೆ, ಆ ಥರ ಆಗ್ಬಿಡುತ್ತೆ. ನೀವು ಎಷ್ಟೇ ಹೈಟ್ ಮಾಡಿದರೂ ಅದು ಅದೇ ಥರನೇ, ಮತ್ತು ಹೈಟ್ ಇಲ್ಲ ಅಂದರೂ ನಡೆಯುತ್ತೆ ಅದೇ ಥರ, ಅದು ಏನು ತೊಂದರೆ ಇಲ್ಲ. ಈಗ ಒಂದು 2-3 ದಿವಸ ಅದು ಮೊಳಕೆ ಬರೋ ತನಕ, ಅಂದರೆ ಹಸಿರಾಗೋ ತನಕ ನೀರು ಕಟ್ಟೋದಕ್ಕೆ ಬರೋದಿಲ್ಲ ಗದ್ದೆನಲ್ಲಿ. ನೀರು ಕಟ್ಟಿದ್ರೆ ಏನಾಗುತ್ತೆ, ಅದಿನ್ನೂ ಬೇರು ಕೊಟ್ಟಿರೋದಿಲ್ಲ, ತೊಳ್ಕೊಂಡು ಹೋಗ್ಬಿಡತ್ತೆ. ನೀವೇನು ನೋಡ್ತಾ ಇದ್ದೀರಿ ಇವಾಗ, ಈಗ ಎರಡನೇ ಮಡಿನಲ್ಲಿ, ಮಡಿ ಅಂತ ಕರಿತೀವಿ, ಮಡಿನಲ್ಲಿ ಹಾಕ್ತಾ ಇದ್ದೀವಿ, ತೆಳು ಹಾಕ್ಕೊಂತ ಹೋಗ್ತಾ ಇದ್ದೀನಿ ಹಾಗೇನ. ಇವಾಗ ನೋಡಿ ಈ ಥರ ಇರುತ್ತೆ ಗೋಣಿ ಚೀಲದಲ್ಲಿ ತಂದಿರೋಂಥದ್ದು. ನೀವೇನು ಮೊಳಕೆ ಬೀಜ ನೋಡ್ತಾ ಇದ್ದೀರಾ ಇವಾಗ, ಈ ಬೀಜ ಎಷ್ಟು ಕ್ಲೀನಾಗಿ ಮೊಳಕೆ ಬಂದಿದೆ ಅಂದರೆ ಬಿಳಿ ಮೂಕು ಬಂದಿರುತ್ತೆ, ನೀವು ಅದರಲ್ಲಿ ಕಾಣ್ಬೋದು. ಬೀಜದ ಭತ್ತ ಬಿಳಿ ಮೂಕು ಬಂದಿರುತ್ತೆ ನೋಡಿ, ಈ ಥರ ಬಿಳಿ ಬಂದಿರುತ್ತೆ. ಈ ಥರ ಬಂದರೆ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಈ ಥರ ಬಂದಾಗ ತುಂಬ ಚೆನ್ನಾಗಿ ಬೆಳೆ ಸಸಿ ಬರುತ್ತೆ, ಮೊಳಕೆ ಸಸಿ ಅಂತ ಏನು ಅಗೆ ಅಂತ ಏನು ಕರಿತೀವಿ, ಹಾಗೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪ್ರತಿಯೊಂದು ಮೊಳಕೆ ಕ್ಲೀನಾಗಿ ಬಂದಿರುತ್ತೆ. ಅಂದರೆ ನೀವು ಸೀಡ್ಸ್ ಯಾವ ಥರದಲ್ಲಿ ತೊಗೊತೀರಾ ಅದ್ರ ಮೇಲೆ ಅದು ಅವಲಂಬಿತವಾಗಿರುತ್ತೆ. ಇದರ ಮುಂದುವರಿದ ಭಾಗ ಎರಡನೇ ಭಾಗವಾಗಿ ಬಿಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಲೆನಾಡು ಗೆಳೆಯನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.